ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಹಾಗೂ ಕೆಬಿ ಕಳೆದ ಮೂವತ್ತು ವರ್ಷಗಳಲ್ಲಿ ಯಾವ ರೀತಿಯಲ್ಲಿ ಕತ್ತಿ ಅವರ ದುರಾಡಳಿತದಿಂದ ಆರ್ಥಿಕವಾಗಿ ದಿವಾಳಿಯಾಗಿವೆ ಎಂಬುದನ್ನು ಜನರ ಮುಂದೆ ಸಚಿವ ಸತೀಶ್ ಜಾರಕಿಹೊಳಿ ಅವರು ಹೇಳುವಲ್ಲಿ ಯಶಸ್ವಿಯಾಗಿದ್ದು, ಅವರಿಗೆ ಜನರು ಭರ್ಜರಿ ಬೆಂಬಲ ವ್ಯಕ್ತಪಡಿಸುತ್ತಿದ್ದಾರೆ. ಸಚಿವ ಸತೀಶ್ ಜಾರಕಿಹೊಳಿ ಅವರು ಅಂಕಲಿ ಗ್ರಾಮದಲ್ಲಿ ತಮ್ಮ ಪ್ರಚಾರ ಕಾರ್ಯಕ್ರಮದಲ್ಲಿ ಮಾತನಾಡಿ, ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ನಷ್ಟ ಮಾಡಿದವರು ಒಳಗಿನವರು ಹೊರಗಿನವರಲ್ಲ ಎಂದು ತಮ್ಮದೇ ಸ್ಟೈಲ್ನಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ವಿರೋಧಿ ಬಣಕ್ಕೆ ಉತ್ತರಿಸಿದರು.
ನಾವು ಬಂದಿರುವಂತ ಉದ್ದೇಶ ಬರುವಂತ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಏನು ಇಪ್ಪತ್ತೆಂಟು ಇದೇ ತಿಂಗಳ ಜರುಗ್ತಾ ಇದೆ. ನಮ್ಮ ಅಪ್ಪನಗೌಡ ಪಾಟೀಲ್ ಅವ್ರ ಕಡಲಿಗೆ ತಾವು ಆಶೀರ್ವಾದ ಮಾಡಬೇಕು, ಮತಗಳು ನೀಡಬೇಕಂತ ಕೇಳ್ಕೊಳ್ಳಿಕ್ಕೆ ನಾನು ಬಂದಿದ್ದೇನೆ ಕೂಡ. ಈಗಾಗಲೇ ಕಳೆದ ಮೂವತ್ತು ವರ್ಷಗಳಿಂದ ಆಡಳಿತ ಮಾಡುವಂತ ಕತ್ತಿ ಅವರು ಮತ್ತೆ ಈಗ ಮೂವತ್ತು ಮೂರು ಮೂರು ತಿಂಗಳ ಶಶಿರಾಜ್ ಅವರು ಇರ್ಬೋದು, ನಮ್ಮ ಜಯಗೌಡ ಅವರ ಆಡಳಿತ ತಾವು ನೋಡಿದ್ವಿ. ಇಲ್ಲೇನ್ ಕೆಲಸ ಆಗ್ಯಾರ ಕೊಡುವಂತ ಪ್ರಯತ್ನ ಮಾಡಿದ್ದಾರೆ. ಅದೇ ಹಿಂದಿನ ವ್ಯವಸ್ಥೆಯಲ್ಲಿ ನೀವೆಲ್ಲ ಬಾಗೇವಾಡಿ ಹೋಗ್ಬೇಕಾಗಿತ್ತು, ಹದಿನೈದು ದಿನಗಳ ಕಾಯ್ಬೇಕಾಗಿತ್ತು. ಅವ್ರ ಮನಸ್ಸು ಬಂದ್ರೆ ಕೊಟ್ರು ಕೊಟ್ರು, ಇಲ್ಲದ್ರೆ ಇಲ್ಲ. ದೇವ್ರ ಹೊರ ಕೊಟ್ಟಾಗ ಕೊಟ್ಟು ಕೊಡ್ರಿ, ಇಲ್ಲಂದ್ರೆ ಇಲ್ಲ ಇಲ್ಲ. ಆ ತರ ಆ ರೀತಿ ನಿಮ್ಗೆ ವ್ಯವಸ್ಥೆನ ನಾವು ನೋಡಿದ್ವಿ. ಸೊ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಜಯಗೌಡ ಅವ್ರ ನೇತೃತ್ವದಲ್ಲಿ. ಅವ್ರಿಗೆ ಆಶೀರ್ವಾದ ಮಾಡಿ ಅಪ್ಪನಗೌಡ ಪಾಟೀಲ್ ಅವರ ಕಟ್ಟಿದಂತ ಸಂಸ್ಥೆ ಉಳಿಸ್ಬೇಕು, ಬೆಳೆಸ್ಬೇಕಂತ ಅವರೊಂದು ಸಪೋರ್ಟ್ ಮಾಡಿದ್ದಾರೆ. ಸೊ ಈಗಾಗಲೇ ಶಶಿರಾಜ್ ಅವರು ಈ ಭಾಗದಲ್ಲಿ ಅವರ ಭಾಗದಲ್ಲಿ ಒಳ್ಳೆ ಕೆಲಸ ಮಾಡುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಜೊತೆಗೆ ಅವ್ರ ಹೊಟ್ಟೆಗೆ ಅವರ ಸ್ಲೋಗನ್ ಹೊರಗಿನವರು ಒಳಗಿನವರು, ಇವೆರಡು ಮಾತ್ರ. ಅವರು ಬೇರೆ ಲುಕ್ಸಾನ್ ಯಾಕೆ ಮಾಡಿದ್ರಿ, ಉತ್ತರ ಕೊಡೋದ್ರೆ ಕೊಡ್ಲಿಕ್ಕೆ ರೆಡಿ ಇಲ್ಲ. ಹಿಂದೆ ಮೂವತ್ತು ವರ್ಷಗಳಲ್ಲಿ ಒಳ್ಳೆ ಕಾರ್ಖಾನೆ ಇತ್ತು ಅದು. ಇವರು ಬಂದ ಮೇಲೆ ಸುಮಾರು ಆರ್ನೂರು ಏಳ್ನೂರು ಕೋಟಿವರೆಗೆ ಲುಕ್ಸಾನ್ ಆಗಿ ಅದು ಉತ್ತರ ಕೊಡೋರು ಅವ್ರ ಕಡೆ ಇಲ್ಲ ಇಲ್ಲ ಅಂತಾರೆ. ಸೊ ಅದಕ್ಕೆ ಈ ಲುಕ್ಸಾನ್ ಮಾಡಿದ್ರ ಹೊರಗಿನವರು ಒಳಗಿನವರು, ಹಾ ಒಳಗಿನವರು. ನಮ್ಗೆ ಯಾವ್ದಾರ ಹೊರಗಿನವ್ರು ಬರ್ಬೇಡ್ರ ಅಂತಾರೆ. ಮತ್ತೆ ಒಳಗಿನವ್ರ ಕೈ ಕೊಟ್ಟಿದ್ವಿ ನಾವು, ಲುಕ್ಸಾನ್ ಮಾಡೋರು ಇವರು. ಮತ್ತೆ ಚುನಾವಣೆ ಆಗೋದು ಈಗ ಸ್ಪರ್ಧೆ ಮಾಡೋರೆಲ್ಲ ಒಳಗಿನವ್ರು ಅದಾರ, ಹೊರಗಿನವ್ರು ಯಾರು ಬಂದಿಲ್ಲ. ಬೇರೆ ಚಿಕ್ಕೋಡಿದಿಂದ, ನಿಪ್ಪಾಣಿಯಿಂದ, ಗೋಕಾಕದಿಂದ ಇಲ್ಲಿ ಯಾರು ಬಂದಿಲ್ಲ. ಮತ್ತೆ ಟಿ ಸಿ ಸಂಬಂಧ ನೀವು ಮೂರು ತಿಂಗಳ ನನ್ನ ಕಡೆ ಯಾರು ಬಂದಿಲ್ಲ. ಬಂದಿರ ಯಾರು? ಗೋಕಾಕ್ ಯಾರು ಬಂದಿದ್ರೆ ಇಲ್ಲ. ಮತ್ತೆ ಮುಂದೆ ಕೂಡ ಬರೋ ಪ್ರಶ್ನೆ ಇಲ್ಲ. ಹಾ, ಆದ್ರೆ ಅವ್ರ ಹಳೆ ಬೋರ್ಡ್ ಬಂದ್ರೆ ಮತ್ತೆ ಹೋಗಬೇಕು ನೀವು. ಸೋಮವಾರ ಮತ್ತು ಶನಿವಾರ ಎರಡು ಸೋಮವಾರ ಯಾವಾಗ ಹೋಗಲ್ಲ, ಮಂಗಳವಾರ ಮತ್ತು ಶನಿವಾರ, ಹನುಮಪ್ಪ ವಾರ ಶನಿವಾರ, ಸೋಮವಾರ ಒಂದು ಎರಡು ವಾರ ಹೋಗಬೇಕು ನೀವು. ನಮ್ಮ ಕಡೆ ಏನಾಗಿಲ್ಲ, ಈ ನಮ್ಮ ಇವ್ರ ಕಡೆ ಶಶಿರಾಜ್ ಕಡೆ ಆಚೆ ಕಡೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇವರ ಕೆಲಸ ಕೂತಿರ್ತಾರೆ. ಏನ್ ಇವ್ರು ಬೇಕಾ ಅಥವಾ ಅವ್ರು ಅವ್ರು ಬೇಕಾ ಆಯ್ಕೆ ಮಾಡೋದು ನಿಮಗೆ ಬಿಟ್ಟದ್ದು. ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ, ಅವ್ರಿಗೆ ಸಹಕಾರ ಮಾಡಬೇಕು ಅನ್ನೋ ವಿನಂತಿ ಮಾಡ್ಕೊಳ್ಳಿಕ್ಕೆ ಬಂದಿದ್ದೇನೆ. ಜೊತೆಗೆ ಡಿ ಸಿ ಸಿ ಬ್ಯಾಂಕಿಗೆ ನಮ್ಮ ರಾಜೇಂದ್ರ ಪಾಟೀಲ್ ಅವರ ನಿಮಗೆಲ್ಲ ಚಿರಪರಿಚಿತರನ್ನ ನಮ್ಮ ಅಭ್ಯರ್ಥಿನಾಗಿ ಘೋಷಣೆ ಮಾಡಿದ್ವಿ. ಅವ್ರಿಗೂ ಡಿ ಸಿ ಬ್ಯಾಂಕ್ ಆಶೀರ್ವಾದ ಮಾಡಬೇಕು. ರಾಜೇಂದ್ರ ಪಾಟೀಲ್ ಹೊರಗಿನವರ ಒಳಗಿನವರ ಯಾವ ತಾಲೂಕಿನವರ? ಮತ್ತೆ ನಾವು ಗೋಕಾಕ ನಿಪ್ಪಾಣಿಂದ ಏನ್ ತರಿಸಿ ನಿಲ್ಲಿಸ್ತಾ ಇಲ್ಲ, ನಿಮ್ಮವ್ರಿಗೆ ಕೊಟ್ಟ ಅಧಿಕಾರ. ಇನ್ನೊಂದು ಮುಖಂಡತ್ವ ಬೆಳಿಬೇಕು, ನಿಮ್ಮ ಸೇವೆ ಮಾಡಲಿಕ್ಕೆ ರಾಜೇಂದ್ರ ಪಾಟೀಲ್ ಅವ್ರನ್ನ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು, ಬಾಲಚಂದ್ರ ಜಾರಕಿಹೊಳಿ ಅವರು, ನಾವು ಶಶಿಕಾಂತ್ ನಾಯ್ಕ್ ಅವರು ಅನೇಕ ಮುಖಂಡ ಚರ್ಚೆ ಮಾಡಿ ಅವ್ರನ್ನ ಅಭ್ಯರ್ಥಿಯನ್ನಾಗಿ ಮಾಡಿದ್ದೇವೆ. ಅವರಿಂದ ನಾವಿದ್ದೀವಿ ಮತ್ತು ಈ ಸೊಸೈಟಿಯಿಂದ ಕೂಡ ನಾವಿದ್ದೀವಿ ಅನ್ನೋ ಮಾತನ್ನ ಈ ಸಂದರ್ಭ ಹೇಳ್ತಾ, ಕೊನೆಯದಾಗಿ ಬಹಳ ದೊಡ್ಡದಾಗಿರುವಂತಹ ಇಪ್ಪತ್ತು ಬಗ್ಗೆ ಇಪ್ಪತ್ತು ಮಾಡಿದ ಬಹಳ ದೊಡ್ಡ ನಿಮ್ಮೆಲ್ಲ ಹೆದರಿಸಿಟ್ಟಿದ್ದಾರೆ. ಪತ್ತು ಮಾಡಬೇಕು, ಪತ್ತು ಮಾಡಬೇಕು, ಅದಕ್ಕೆ ದುಡ್ಡು ಹಾಕ್ಬೇಕಂತ. ಅವ್ರು ದುಡ್ಡು ಹಾಕೋಕ್ಕಿಂತ ಹೆಚ್ಚಾದ್ರೆ ಇಂಟ್ರೆಸ್ಟ್ ಗಳಿಸ್ತಾರ ಅವ್ರು, ಹೆಚ್ಚು ಲಾಭ ಇಂಟ್ರೆಸ್ಟ್ ಗಳಿಸ್ತಾರ. ನೀವೇ ನೋಡಿ, ಐವತ್ತು ಸಾವಿರ ರೂಪಾಯಿಗೆ ಏಳು ದಿವಸಕ್ಕೆ ಎಷ್ಟು ಕೊಡ್ತೀರಿ? ಎಷ್ಟು ರೂಪಾಯಿ ಕೊಡ್ತೀರಿ ಅವ್ರು ಅಷ್ಟು ದಿವಸಕ್ಕೆ? ಮುನ್ನೂರು ಕೊಡ್ತೀರೋ, ನಾಲ್ಕುನೂರು ಕೊಡ್ತೀರೋ, ಐನೂರು ಕೊಡ್ತೀರೋ, ಎಷ್ಟು ಕೊಡ್ತೀರಿ ನೀವು ಬಡ್ಡಿ? ಯಾರು ಸೊಸೈಟಿ ಪತ್ತು ಹಳೆಯ ಅದು ಒಂದ್ ಲಕ್ಷ ಮ್ಯಾಗಿದ್ದವ್ರು ಕೊಡ್ತಾರೆ, ಒಂದ್ ಲಕ್ಷ ಎರಡು ಲಕ್ಷ ಇದ್ದಾರೆ. ಐದ್ನೂರಿಂದ ಸ್ಟಾರ್ಟ್, ಮುನ್ನೂರು ಐದ್ನೂರು. ಇದು ಬರೀ ಏಳು ದಿವಸಕ್ಕಿದು. ಇದು ಬಡ್ಡಿ ಕ್ಯಾಲ್ಕುಲೇಷನ್ ಮಾಡ್ಬೇಕು, ಎಷ್ಟು ಬಡ್ಡಿ ಕೊಡ್ತೀರ ಅವ್ರಿಗೆ.
ಎಲ್ಲಾದ್ರೂ ರೊಕ್ಕ ತೊಗೊಂಬರ್ರಿ ಅಂತಾರ್ರಿ.
ಇದೆಲ್ಲ ಆಗಿ ಮತ್ತ ಪತ್ತು ಹಚ್ಚಲಿಕ್ಕೆ ಬಂದಾಗ ಅದಕ್ಕೆ ಬೆಳ್ಳಿ ಮೂರ್ತಿ ಒಂದು ಕೊಡ್ಬೇಕಂತ ಕೊಟ್ಟಿದ್ರೆ ನೀವು? ಬೆಳ್ಳಿ ಮೂರ್ತಿ ಕೊಡ್ಬೇಕು, ಗದಾ ಕೊಡ್ಬೇಕು. ಹಾ, ಏನ್ ಪುಕಟ ಕೊಡೋದು ಕೊಡ್ತೀರ? ಬಡ್ಡಿ ತಗೋತಾರ, ತೊಂದರೆ ಕೊಡ್ತಾರ, ಆದ್ರೂ ಕೂಡ ಮತ್ತೊಂದ ಗದಾ ಕೊಡ್ಬೇಕು, ಅವ್ರಿಗೆ ಬೆಳ್ಳಿ ಮೂರ್ತಿ ಕೊಡ್ಬೇಕು. ಅದಕ್ಕೆ ಇದನ್ನ ಕಡಿವಾಣ ಹಾಕ್ಬೇಕಾಗಿ ನಾವು ಮುಂದಿನ ದಿವಸಗಳಲ್ಲಿ ಪಿ ಕೆ ಪಿ ಎಸ್ ಅನ್ನ ಜೀರೋ ಇಂಟ್ರೆಸ್ಟ್ ಅಲ್ಲಿ ನಿಮ್ಗೆ ಹಳಿ ಹೊಸದ್ ಮಾಡಿಕೊಡ್ತೀವಿ. ಜೀರೋ ಇಂಟ್ರೆಸ್ಟ್ ನಲ್ಲಿ ಹೊಸದ್ ಮಾಡಿಕೊಡ್ತೀವಿ.
ನೀವು ಯಾರು ಐದು ಕೊಡೋದು ಅವಶ್ಯಕತೆ ಇಲ್ಲ, ಸಾವಿರ ಕೊಡೋದು ಅವಶ್ಯಕತೆ ಇಲ್ಲ, ಯಾವುದೋ ಅವಶ್ಯಕತೆ ಇಲ್ಲ. ಜೀರೋದಲ್ಲಿ ನಿಮ್ಮ ಪತ್ತನ್ನ ಕಳೆದ ಸದ್ ಮಾಡ್ತೀವಿ. ಬೆಳಗಾವಿಯಲ್ಲಿ ಡಿ ಸಿ ಸಿ ಬ್ಯಾಂಕನ್ನ ನಾವು ನೂರಕ್ಕೆ ನೂರಷ್ಟು ನಮ್ಮ ಆಡಳಿತ ಮಂಡಳಿ ಬರ್ತೈತೆ. ಇಲ್ಲಿ ಕೂಡ ಹುಕ್ಕೇರಿಯಲ್ಲಿ ನಿಮ್ಮ ಆಶೀರ್ವಾದದಿಂದ ರಾಜೇಂದ್ರ ಪಾಟೀಲ್ ಅವರು ಕೂಡ ಆಯ್ಕೆ ಮಾಡ್ತಾರೆ, ನಿಮ್ಮ ಸೇವೆ ಮಾಡ್ತಾರೆ. ಅವ್ರಿಗೆ ತಾವು ಆಶೀರ್ವಾದ ಮಾಡಬೇಕು. ನೀವು ಅಪ್ಪನಗೌಡ ಪಾಟೀಲ್ ಅವರ ಹೆಸರನ್ನ ಮತ್ತೆ ತರಬೇಕಂತೇಳಿ ನನ್ನ ಮಾತು ಮುಗಿಸಿ. ನಮಸ್ಕಾರ.
Ankali ಗ್ರಾಮದ ಪಿಕೆಪಿಎಸ್ನ ಒಂಬತ್ತು ಜನರು ಸಚಿವ ಸತೀಶ್ ಜಾರಕಿಹೊಳಿ ಅವರಿಗೆ ತಮ್ಮ ಬೆಂಬಲವನ್ನ ಸೂಚಿಸಿದರು. Sachin Kamble, K M M Kannada news, Hukkeri.